ಕುಡಿಯೋಕೆ ನೀರಿಲ್ಲ, ಎಲ್ಲ ಇದಾಗೋಗಿದೆ.
ಹಾಂ,
ಅದನ್ನೇನು ಎಲ್ಲ ಏನೋ ಮನವಿ ಎಲ್ಲ ಕೊಟ್ಟರು ಅವರೇನು ಮಾಡ್ಕೊಂಡು ಕೊಡ್ತಿಲ್ಲ ಸರ್.
ಈ ಕುಡಿಯೋ ನೀರಿನ ಮೋಟ್ರ್ ಸುಟ್ಟಾಗಿ ಎಷ್ಟು ದಿನ ಆಯಿತು?
ಆಲೇ ಒಂದು ಐದಾರು ತಿಂಗ್ಳು ಆಗ್ತಾ ಬರ್ತೈತೆ ಸರ್.
ಐದಾರು ತಿಂಗಳಾಯ್ತಾ?
Yes sir.
ಅವಾಗ ಸಲೀಸು ಬರ್ತಾಯಿದ್ವ ನೀರು?
ಸರ್ ಬರ್ತಾಯಿತ್ತು, ಅವಾಗವಾಗ ಇದಾಗ್ತಿತ್ತು ಸರ್, ರೆಡಿ ಮಾಡಿಸೋರು.
ಹ್ಞೂ
ಇವಾಗ ಕಿಟ್ಟಾಗಿ ಎಷ್ಟೋ ದಿನ ಆಗೈತೆ, ಇನ್ನೂ ಮಾಡಿಸಿಲ್ಲ ರೆಡಿನ.
ಹ್ಞೂ
ನಮಗೆ ಕುಡಿಯೋಕೆ ನೀರಿಗೆ ಸಮಸ್ಯೆ ಆಗ್ತೈತೆ, ತಟ್ಟೆ ತೊಳ್ಕೊಂಬಕ್ಕಾಗ್ತಿಲ್ಲ. ಇದನ್ನೆಲ್ಲ ಎಷ್ಟೋ ಸತಿ ಹೇಳಿದ್ದೀವಿ, ಮಾಡಿದ್ದೀವಿ, ಅವರೇನು ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ ನಮಗೆ. ಮತ್ತು ಎಷ್ಟು ನಮಗೆ ವಿದ್ಯಾರ್ಥಿಗಳಿಗೆ ಏನು ಸೌಕರ್ಯ ಒಗ ಒದಗಿಸ್ಕೊಡ್ಬೇಕು ನೀವು. ಏನೇ ಹೇಳಿದ್ರು ಇಲ್ಲ ಇಲ್ಲ ಅಂತಾರೆ, ಮತ್ತು ರೆಸ್ಪಾನ್ಸೇ ಮಾಡ್ತಿಲ್ಲ ಯಾರೂ. ಕಂಪ್ಯೂಟ್ರೆಲ್ಲ ಸುಟ್ಟೋಗಿದೆ, ಕಂಪ್ಯೂಟ್ರು ಇದೆಲ್ಲ
ಈ ಕಂಪ್ಯೂಟ್ರ್ ಇದ್ದಾಗ ಕಲ್ತ್ಕೊಂತಿದ್ರಾ ನೀವು?
ಸರ್ ಎಲ್ಲ ಮಾಡಿ ಅನುಕೂಲ ಮಾಡಿಕೊಟ್ಟಿದ್ರು ಸರ್ ಎಲ್ಲರೂ. ಎಲ್ಲ I C T ಇದನ್ನೆಲ್ಲ ತೋರ್ಸೋರು ಸರ್, ಕ್ಲಾಸ್ಗಳೆಲ್ಲ ನಮಗೆ ರಿಯಲಾಗಿ ಅದನ್ನೆಲ್ಲ ತೋರ್ಸೋರು ಸರ್. ಈಗೆಲ್ಲ ಅದು ಸುಟ್ಟೋಗಿರೋದ್ರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ, ಏನಾದರೂ ಮಾಡಿಕೊಡ್ಬೇಕು ಅಂತ ಕೇಳಿ.
ಮನ್ಯಾಗ ಹಂಗೆ ಅದು ಮನೆ ಮನೆಗೆಲ್ಲ ನಲ್ಲಿ ಹಾಕಿರೆ. ನಮ್ಮ ಮನೆ ತಗೆ ಒಂದೇ ತಗೆ ಐದು ಮನೆ ಇದ್ದಾವೆ. ಐದು ಮನೆ ನಲ್ಲಿ ಹಾಕ್ರೆ ಅಂದರೆ ಪಿ ಡಿ ಒ ಬರಬೇಕು, ಪಿ ಡಿ ಒ ಎಸ್ಟಿಮೇಟ್ ಮಾಡ್ಬೇಕು ಅಂತಾರೆ. ಪಿ ಡಿ ಒಗೆಲ್ಲ ಹೇಳಿರು, ಪಿ ಡಿ ಒ ಬಂದಿಲ್ಲ, ಎಸ್ಟಿಮೇಟ್ ಮಾಡಿಲ್ಲ, ಪೈಪ್ಲೈನ್ ಮಾಡಿಲ್ಲ. ಅವ್ರನ್ನ ಕೇಳಿದ್ರೆ ನಾವು ಮಾಡಲ್ಲ ಅಂತ ಇದ್ದಾರೆ. ಆ ಪಿ ಡಿ ಒ ಹೇಳೋ ತನಕ ಮಾಡಲ್ಲ ಅಂತ ಪೈಪ್ಲೈನ್. ಫಸ್ಟ್ ಎಸ್ಟಿಮೇಟ್ ಮಾಡಿಲ್ಲ ಅಂತ ಈಗ ಪಿ ಡಿ ಒ ಕರ್ಕೊಂಬಂದು ಎಸ್ಟಿಮೇಟ್ ಮಾಡಿಸ್ರಿ, ಪೈಪ್ ಪೈಪ್ಲೈನ್ ಮಾಡ್ತೀವಿ ಅಂತ ಇದ್ದಾರೆ.
ಜಿ ಎಚ್ ಪಿ ಎಸ್ ಹೊಸೂರು ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಏಳನೇ ತರಗತಿ. ನಮ್ಮ ಊರಿನಲ್ಲಿ ಹೊಸೂರು ಗ್ರಾಮ ಪಂಚಾಯತಿಗೆ ಎಷ್ಟೋ ಸತಿ ಮನವಿ ಕೊಟ್ಟಿದ್ದೀವಿ. ಅವರು ಏನು
ಏನು ಪ್ರಾಬ್ಲಮ್ ಅಂತ ಕೊಟ್ಟಿದ್ದೀರಾ?
ಮೋಟ್ರು ಸುಟ್ಟೋಗಿದೆ, ಇದು ಕರೆಂಟ್ ಇಲ್ಲ, ವೈರು ವೈರ್ಗಳೆಲ್ಲ ಸುಟ್ಟೋ ಇದಾಗಿದ್ದಾವೆ. ಮತ್ತು ಗೋಡೆಗಳಿಗೆ ಕಾಮ್ ಪೇಂಟ್ ಹೊಡೆದಿಲ್ಲ, ಕಾಂಪೌಂಡೆಲ್ಲ ಬಿದ್ದೋಗಿದೆ. ನಮಗೆ ಪ್ರಾಜೆಕ್ಟ್ಗಳು ತೋರಿಸ್ತಿದ್ದವೆಲ್ಲ ಸುಟ್ಟೋಗಿದ್ದಾವೆ. ಏನು ಅವರು ಸ್ಪಂದಿಸ್ತಿಲ್ಲ. ನಾವು ಎಷ್ಟೋ ಸತಿ ಅರ್ಜಿ ಬರೆದು ಕೊಟ್ಟಿದ್ದೀವಿ, ಅವ್ರು ಏನು ಸ್ಪಂದಿಸ್ತಾನೆ ಇಲ್ಲ. ಎಷ್ಟೋ ಸತಿ ಕೇಳ್ಕೊಂಡ್ರು ಏನು ಹೇಳ್ತಾನೆ ಇಲ್ಲ.
ಒಂದೂವರೆ ತಿಂಗಳಾಗೈತೆ. ಆ ಒಂದೂವರೆ ತಿಂಗಳು ಬಲ್ಪ್ ಹಾಕ್ರಿ ಅಂತ ನಾವು ಪಿ ಡಿ ಒಗೂ, ಬಿಲ್ ಕಲೆಕ್ಟ್ರಿಗೂ, ಸೆಕ್ರೆಟ್ರಿಗೆ ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಅವತ್ತಿಂದ ಇವತ್ತಿನವರೆಗೂ ನಾವೇನಾದರೂ ಬಸ್ ಸ್ಟ್ಯಾಂಡಿಗೆ ಹೋದ ಸತ್ತಿಗೆಲ್ಲನ ಎಲ್ಲರ ಕೊಟ್ಟು ಮಾತು ಕೇಳಬೇಕು. ರಾತ್ರಿ ಹೊಸ ವರ್ಷದ ದಿನ ಬಾಯಿ ಬಂದಂಗೆ ಅಂಬ್ತಾ ಇದ್ದಾರೆ ಕುಡಿದ್ಬಿಟ್ಟು ಅವರೆಲ್ಲನ ಜನಗಳು. ಯಾಕಂದ್ರೆ ನಾವು ಕೇಳೋ ಪರಿಸ್ಥಿತಿ ಬಂದೈತಿ. ನಾವು ಆ ಉದ್ದೇಶಕ್ಕೋಸ್ಕರ ನೀವು ಇವತ್ತು ಕರೆಸ್ಬಿಟ್ಟು ನಾವು ಇದನ್ನು ಹೇಳಲೇಬೇಕು ಅಂತ ಹೇಳಿ ನಾವು ಬಲಾತ್ಕಾರ ನಾವು ಇದು ಮಾಡ್ತಾಯಿದ್ವಿ, ಹೋರಾಟ ಮಾಡ್ತಾ ಇರೋದು. ಮತ್ತು ಸ್ಕೂಲಿಂದು ಅಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳಾಯಿತು ಅದು ಮೋಟ್ರ್ ಹೋಗ್ಬಿಟ್ಟು, ಮತ್ತು ಅವು ವೈರಿಂಗು ಎಲ್ಲ ಇದಾಗ್ಬಿಟ್ಟು ಅವತ್ತಿನ ಎರಡು ಸಲ ಕರ್ಕೊಬಂದ್ಬಿಟ್ಟು ವೈರಿಂಗ್ ರಿಪೇರಿಯನ್ನು ಕರ್ಕೊಬಂದ್ವಿ. ಅವ್ರಿಗೆ ವೈರ್ ಕೊಡಿಸ್ಲಿಲ್ಲ, ಅದನ್ನು ಇವತ್ತು ಮಾತಾಡಲಿಲ್ಲ, ಅದನ್ನು ಏನೂ ಮಾಡಿಲ್ಲ ಇಲ್ಲಿವರೆಗಾಗಿ. ಬರೀ ಪಂಚಾಯತಿ ದುಡ್ಡಿಲ್ಲ ಅಂತಂದು ಹೇಳ್ತಾ ಇದ್ದಾರೆ.
ಮತ್ತು ಗ್ರಾಮ ನಿರ್ಮಲ ಸಹ ಚರಂಡಿಗಳು ವ್ಯವಸ್ಥೆ ಒಂದು ಸರಿ ಇಲ್ಲ, ಒಂದು ಸರಿ ಇಲ್ಲ. ನೀರುಗಳು ಎಲ್ಲ ಕಡೆ ಹೊರಟು ಹೋಗ್ತಾ ಇಲ್ಲ, ನೋಡ್ಕೊಂತಾ ಇಲ್ಲ. ಹ್ಞೂ ಪಿ ಡಿ ಒಗಳು ಎರಡು ಪಂಚಾಯತಿ ಕೊಟ್ಟಾರೆ, ಮೂರು ದಿನ ಅಲ್ಲಿ ಅಂತಾರೆ, ಮೂರು ದಿನ ಇಲ್ಲಿ ಅಂತಾರೆ, ಒಂದು ದಿನನೂ ಬಂದು ಕೆಲಸ ಮಾಡಿ ಈ ಸತ್ ಮಾಡ್ಬೇಕಂದ್ರೆ ಹೋಗಿ ಸಿರಾದ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತಾರೆ. ಹಾಂ, ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅಂತ ನಮ್ಮ ಪಂಚಾಯತಿ ಬೇರೆ ಪಂಚಾಯತಿಗೆ ಹೋದ್ರೆ ಯಾವಾಗಲೂ any time secretary, P D O ಮತ್ತು ಬಿಲ್ ಕಲೆಕ್ಟ್ರು, ಕಂಪ್ಯೂಟರ್ ಆಪ್ರೇಟ್ರು ಎತ್ತೆತ್ತಲು ಹೋಗಲ್ಲ, ಬಿಜಿ ಬಿಜಿ ಅಂತ ಇರ್ತದೆ. ನಮ್ಮ ಪಂಚಾಯತಿ ಯಾವಾಗಲೂ ಬಾಗ್ಲಾಗಿರೋ ಲೆಕ್ಕಾಚಾರಕ್ಕೆ ಇರುತ್ತೆ. ಇವತ್ತೆಲ್ಲ ಎಂದು ಮೀಟಿಂಗ್ ಆಕ್ಚುಲಿ ಮೀಟಿಂಗ್ ಕರೀತಾ ಇಲ್ಲ. ತಿಂಗ್ಳಿಗೆ ಒಂದು ಸಲ ಮೀಟಿಂಗ್ ಕರಿಬೇಕು. ತಿಂಗ್ಳಿಗೆ ಯಾವಲೇ ಎರಡು ತಿಂಗಳಾಯಿತು, ಎರಡು ಮೂರು ತಿಂಗಳೇ ಆಗ್ತಾ ಬಂತು, ಕರೀತಾ ಇಲ್ಲ, ಕರೆಯೋದೇ ಇಲ್ಲ. ಏನೋ ಬಲಾತ್ಕಾರಾಗಿ ನಾವು ಹೇಳಿದ್ರೆ ಮಾತ್ರ ಮೀಟಿಂಗ್ ಅಂತಾರೆ. ಏನು ಇಲ್ಲ ಮೀಟಿಂಗ್ನಾಗ ಏನು ಮಾಡಾನಿ, ಯಾಕೆ ಏನು ಇರೋದು ಬೇಡ, ಆದರೆ ನಮ್ಮ ಸಮಸ್ಯೆಗಳಾದ್ರು ಹೇಳ್ಕೊಳ್ಳಿ ಅಂತ ತಂದರು. ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ದಿನಕ್ಕೂ ಒಂದು ಲೋಡನ್ನು ಅದಕ್ಕೆ ಯಾತೂ ಹಾಕಿಲ್ಲ, ಒಂದು ಲೋಡನ್ನು ಸಹ ಅದಕ್ಕೇನು ಹಾಕಿಲ್ಲ, ಕೇಳಲಿಲ್ಲ. ಮೆಂಬರ್ಗಳು ಹದಿನಾರು ಜನ ಮೆಂಬರು, ಬರೀ ಹದಿನೈದು ಜನ ಮೆಂಬರ್ನ ಕೇಳಲಿಲ್ಲ. ಅಧ್ಯಕ್ಷರು ಅವರೇ ಪಿ ಡಿ ಅಷ್ಟೇ ಹೋಗ್ಬಿಟ್ಟು ಅದಕ್ಕೆ ಇದನ್ನು ಇದು ಗಾಡಿ ಬುಕ್ ಮಾಡಿ ಎಲ್ಲಾನು ಊರಿನ ಎಲ್ಲಾನು ತೋರಿಸ್ಕೊಂಬಂದಿವಿ. ಚರಂಡಿ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆ ಇದೆ. ಇವ ಸ್ಪಾಟಿಗೆ ಬಂದು ಮಾಜೂರು ಮಾಡಬೇಕು ಅಂತಲೇ ಕೇಳ್ಕೊಂತ ಇದೀವಿ.
ಸಂಕಪುರ ಸೋಲಾರ್ದು ಸರ್ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಅಕೌಂಟ್ಗೆ ಹಾಕೊಂಡವ್ರೆ, ಎರಡು ಎಪ್ಪತ್ತು ಲೆಕ್ಕ ಕೊಡ್ತಾವ್ರೆ. ಅದೇನು ಮೆಂಬರ್ಗೆ ಲೆಕ್ಕ ಕೊಡ್ತಾಯಿಲ್ಲ.
ಆ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿಸ್ತೀರಿ.
ಹಾಂ, ಬ್ಯಾಲೆನ್ಸ್ ಚೆಕ್ ಮಾಡಿಸ್ದೆ. ಫಸ್ಟು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ P D O. P D ಒನ್ನ ಒಂದಿಟ್ಟು ಇದನ್ನು.